ಇಲ್ಲಿ ಬಂದು ಹತ್ತು ಹದಿನೈದು ಸಾವಿರ ರೈತರಿಗೆ ಬುಂದಿ ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿ. ಇದು ನೋಡಿ, ಬುಂದಿ ಮಾಡ್ತಾ ಇದ್ದಾರೆ ಇಲ್ಲಿ ಬಂದ ರೈತರಿಗೆ ಮಠದಿಂದ. ಅದ್ಭುತ, ಆ ತುಪ್ಪದಲ್ಲಿ ಎಲ್ಲ ಬುಂದಿ ಹ್ಞೂ ಮಾಡ್ತಾ ಇದ್ದಾರೆ.
ಸೈಕಲ್ ಮೇಲೆ ಬಂದೀವಿ.
ಸೈಕಲ್ ಎಲ್ಲಿಂದ ಬಂದಿರಿ?
VIJAYAPUR ಜಿಲ್ಲೆ ಚಡಚಣ ತಾಲೂಕು ಗೋಡಿಯಾಳ ಗ್ರಾಮ ಕೃಷಿನಗರದಿಂದ.
ಒಂದು ನಿಮಿಷ ಹೊಡಿಯಪ್ಪ, ಈ ಕಡೆ ಬರ್ರಿ. ರೈಟ್ ಸರ್, ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶ್ರೀಶೈಲ ಸಿದ್ದಪ್ಪ ಆಳೂರು, ಕೃಷಿ ಕಲ್ಯಾಣ ನಗರ್, ಗೋಡಿಯಾಳ ಗ್ರಾಮ, ಬರಡೋಲ್ ಪೋಸ್ಟ್, ಚಡಚಣ ತಾಲೂಕು.
ಚಡಚಣ ತಾಲೂಕು.
ಹ್ಞೂ
ಏನು ಮಾಡ್ತೀರಿ ಸರ್? ಎಷ್ಟು ಎಕರೆ ಅದು ನಿಮ್ಮದು?
ನಮ್ಮದು ಐದು ಎಕರೆ ಜಮೀನು ಇದೆ ರೀ.
ಏನೇನು ಮಾಡ್ತೀರಿ?
ನಮ್ಮದು ಒಂದು ಎರಡು ಎಕರೆ ತೊಗರಿ ಇದೆ, ಒಂದು ಎಕರೆ ಜೋಳ ಇದೆ, ಒಂದು ಅರ್ಧ ಎಕರೆ ಕಾಯಿಪಲ್ಲೆ ಇದೆ, ಒಂದು ದೀಡ್ ಎಕರೆ ದ್ರಾಕ್ಷಿ ಇತ್ತು.
ಹಾಂ ಹಾಂ
ಸ್ವಲ್ಪ ನೀರಿನ ಅಸ್ತವ್ಯಸ್ತಾಗಿ ಎಲ್ಲ ಲಾಸ್ ಆಗಿದೆ.
ಕೆಮಿಕಲ್ ಹಾಕಿ ಮಾಡ್ತೀರೋ ಏನು ನೈಸರ್ಗಿಕ?
ದ್ರಾಕ್ಷಿ ಕೆಮಿಕಲ್ ಮಾಡಿದ್ದೀವಿ, ಅದೆಲ್ಲ ಲಾಸ್ ಆಗಿ ಫಡ ಬಾದಾಗಿದೆ.
ಹಾಂ ಹಾಂ
ಈಗ ಜೋಳ, ತೊಗರಿ ಇವು ಕಾಯಿಪಲ್ಯ ಏನಿದೆಯಲ್ಲ, ಕಾಯಿಪಲ್ಯ ಕೆಮಿಕಲ್ ಇದೆ, ಜೋಳ ಮತ್ತು
ಹಾಂ ಹಾಂ ಮತ್ತು ನೈಸರ್ಗಿಕ ಮಾಡುವುದಿಲ್ಲ ಯಾಕೆ ನೀವು? ಇಲ್ಲಿ ಬಂದಿರಪ್ಪ ಅಂದರೆ ಅಪ್ಪವ್ರು ನೈಸರ್ಗಿಕ ಕೊಡ್ತಾರೆ.
ಅದು ಅದೇ ಈಗ ಅದನ್ನು ಈ ಉಪದೇಶ ತೊಗೊಂಡು ಹೋಗಿ ಮುಂದೆ ಅದು ಸಂಪೂರ್ಣವಾಗಿ ಮಾಡಬೇಕಂತೇ ಮಾಡ್ತಾಯಿದ್ದೀವಿ.
ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕ ಮಾಡಿರಿ.
ಹೌದ್ರಪ್ಪ,
ನಮ್ಮ ಮಕ್ಕಳು ಮೊಮ್ಮಕ್ಕಳು ಇವತ್ತು ವಿಷ ತಿಂತಾ ಇದ್ದಾರೆ, ಅದನ್ನು ಬಿಡಿಸ್ಬೇಕಾದ್ರೆ ರೈತನೇ ಕಾರಣ.
ಹೌದು ಹೌದು, ಕಾರಣ ರೀ.
ನೀವು ಬೆಳಿಬೇಕು ಅದನ್ನು.
ಹೌದು ರೀ, ಹಾಂ, ಅದೇ ಉದ್ದೇಶದಿಂದ ಎರಡು ದಿವ್ಸ ಟ್ರೈನಿಂಗ್ ತೊಳ್ಕೊಂಡು ಬಂದೀವಿ ರೀ.
ಹಾಂ, ನಾನು ಬಿಜಾಪುರದವನೇ.
ಹಾಂ ರೀ, ಹಾಂ ರೀ,
ಹಾಂ, ಬಿಜಾಪುರದಿಂದ ಇಲ್ಲಿ ಶೂಟಿಂಗ್ ಮಾಡೋಕೆ ಬಂದಿದ್ದೇವೆ ನಾವು.
ಹಾಂ ಹಾಂ ಹಾಂ.
ಹಾಂ, ನಮಸ್ಕಾರ.
ಆಮೇಲೆ ನಾವು ಸೈಕಲ್ ಮ್ಯಾಗೆ ಬಂದೀವಿ ರೀ ಸರ್.
ನೀವು ಸೈಕಲ್ ಮೇಲೆ ಬಂದಿರಿ ಇಲ್ಲಿ?
ಹಾಂ, ಮುನ್ನೂರು ಕಿಲೋಮೀಟ್ರ್ ಸೈಕಲ್ ಮ್ಯಾಗೆ ಎಲ್ಲ ಕಡೆ ಹಳ್ಳಿಗಳಿಗೆ ಹೇಳ್ಕೊಂತ.
ಒಬ್ಬರೇ ಬಂದಿರಿ? ಎಷ್ಟು ಜನ ಬಂದಿರಿ?
ನಾ ಒಬ್ಬನೇ ಸೈಕಲ್ ಮ್ಯಾಗ ಬಂದೀನಿ, ನಮ್ಮ ಕಡೆಯವರೆಲ್ಲ ರೈಲ್ವೆ ಬಸ್ಸಿಗೆ ಬಂದಿದ್ದಾರೆ.
ಎಲ್ಲಿ ನೀವು ಸೈಕಲ್ ಮೇಲೆ ಬಂದಿರಿ? ವೆರಿ ಗುಡ್.
ಸೈಕಲ್ ಮ್ಯಾಗ ಬಂದೀವಿ.
ಸೈಕಲ್ ಮೇಲೆ ಬಂದಿದ್ದಾರೆ ನೋಡಿರಿ ರೈತ ಬಾಂಧವ್ರೆ, ಎಷ್ಟು ಕ್ಯೂರಿಯಾಸಿಟಿ ಅವ್ರು ಮಾಡೋದಿಲ್ಲ, ಇನ್ಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅವರು.
ಹಾಂ, ಸೈ ಸೈಕಲ್ನು ಅಲ್ಲಿ ಇದೆ ರೀ ಮುಂದೆ.
ಹಾಂ,
ಆಮೇಲೆ ನಾವು ಹತ್ತೆಂಟು ಪುಸ್ತಕ ಬರ್ದೀವಿ ರೀ, ಅದರ ಪರಿಚಯ ಗ್ರಂಥರು ಇದು ಇದೆ.
ಬರ್ದಿರಿ, ಬುಕ್ ಬರ್ದಿರಿ, ನೀವು ಸಾಹಿತಿನೂ ಇದ್ದೀರಿ.
ಹಾಂ, ಉದಯೋನ್ಮುಖ ಸಾಹಿತಿಗಳು.
ಹಾಂ ಹಾಂ, ನಾ ಬರ್ತೇನೆ ನಿಮ್ಮ ಹತ್ರ ಒಮ್ಮೆ. ಹಾಂ, ಓಕೆ ಓಕೆ, ನಮಸ್ಕಾರ ನಮಸ್ಕಾರ.
ಅವಶ್ಯವಾಗಿ ಬನ್ನಿ ಸರ್. ನಮಸ್ಕಾರ.
ಇದು ಸಿದ್ಧಗಿರಿ ಆಸ್ಪತ್ರೆದ್ದು, ಸಿದ್ಧಗಿರಿ ಹಾಸ್ಪಿಟ್ಲ್ ಆ್ಯಂಡ್ ರಿಸರ್ಚ್ ಸೆಂಟರ್ದಿಂದ ಇದು ಮಾಡ್ತಾ ಇದ್ದಾರೆ ಇಲ್ಲಿ. ಇವತ್ತು ರೈತರ ಸಮ್ಮೇಳನದೊಳಗೆ ಇಲ್ಲಿ ಏನದ ಇವ್ರು ನಿಂತಿದ್ದಾರೆ. ಮರಾಠಿ ಕನ್ನಡಿ ಕುಟ್ಲೆ?
मराठी मराठी.
मराठी. हे कशासाठी ठेवलेलं आहे तुम्ही?
हे फर्स्ट एड साठी.
फर्स्ट एडसाठी. हॉस्पिटल कुठं आहे तो?
तिथंच आहे, पाच मिनिटाच्या अंतरावरती आहे.
ಪಾಂಚ್ ಮಿನಿಟಾत ಅಂದರು. ಇಲ್ಲಿಂದ ಐದು ನಿಮಿಷ ಅಷ್ಟೇ ದೂರ ಅದ ಅಂತ ಹೇಳ್ತಾ ಇದ್ದಾರೆ ಅವರು. ಹಾಂ, ಐದು ನಿಮಿಷ ಅಷ್ಟೇ ದೂರ ಇದೆ ಹಾಸ್ಪಿಟ್ಲು. ಇದು ಫಸ್ಟ್ ಏಡ್ ಇಲ್ಲಿ ಏನ್ರಿ ಆದರೆ ರೈತರಿಗೆ ಏನ್ರಿ ಆದರೆ ಫಸ್ಟ್ ಏಡ್ ಸಲುವಾಗಿ ಇದನ್ನು ತೆಗೆದಿದ್ದಾರೆ. ಅದು ಇಷ್ಟ ಇಂಥ ಸುವ್ಯವಸ್ಥಿತ ಅದ ಇಲ್ಲಿ ಅಂದ್ರೆ ಕಣೇರಿ ಮಠದೊಳಗೆ ಭಾಳ ಸುವ್ಯವಸ್ಥಿತ ಇದೆ ಇಲ್ಲಿ. ಹಾಂ, ಅದ್ಭುತ. ಇವತ್ತು ಹತ್ತರಿಂದ ಹದಿನೈದು ಸಾವಿರ ರೈತರು ಸೇರ್ಬೋದು ಇವತ್ತು. ಅದಕ್ಕೆ ಅವರು ಏನಾದರೂ ಆಗಬಾರ್ದು ಅಂತ ತಿಳ್ಕೊಂಡು ಫಸ್ಟ್ ಏಡ್ ಇಟ್ಟಿದ್ದಾರೆ. ಇದು ಭಾಳ ಪುಣ್ಯದ ಕೆಲಸ ಇದು. ಹಾಂ, ಕಣೇರಿ ಅಪ್ಪ. ಹಾಂ,
ಇದಾವ್ರಿ, ಇಲ್ಲೊಂದು ಐತ್ರಿ, ಅಲ್ಲಿ ಮುಂಚೆ ಒಂದು ಐತಿ.
ಅಲ್ಲೇ ಮಾತಾಡ್ರಿ ಸ್ವಲ್ಪ. ಹಾಂ, ಹೇಳ್ರಿ ಏನದು ನಿಮ್ಗೆ ಎಷ್ಟು ಬರ್ತದೆ ಅಷ್ಟು ಮಾತಾಡ್ರಿ.
ನಾವು ಸಿದ್ಧಗಿರಿ ನಾವು ಸಿದ್ಧಗಿರಿ ಹಾಸ್ಪಿಟಲ್ ಇಲ್ಲೇ ಸ್ಟಾಲ್ ಸ್ಟಾಲ್ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ ರೀ.
ಹಾಂ,
ಇಲ್ಲಿ ಎಷ್ಟೋ ಸಾವಿರಾರು ಜನ ರೈತರು ಬರ್ತಾರಂತ, ಅವ್ರಿಗೆ ಏನಾದ್ರೂ ಆಗಬಾರ್ದು, ಆಸ್ಕ ಆಗಬಾರ್ದು ಅಂತ ಬಯಸ್ತೀವಿ ರೀ.
ರೈತರು ಬರ್ತಾರೆ. ಹಾಂ ಹಾಂ, ಅದೇ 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 ಅದು ಫಸ್ಟ್ ಏಡ್ ಇಟ್ಟಿರಿ.
ಆದ್ರೆ ಆಗಕ್ಕೆ ಆಗ್ಬೋ ಆಯ್ತಂತ. ಹಾಂ, ಫಸ್ಟ್ ಏಡ್ ಅಂತ ಐತ್ರಿ. ಎರಡು ಸ್ಟಾಲ್ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೇವೆ ರೀ.
ಓಕೆ, ಭಾಳ ಪುಣ್ಯದ ಕೆಲಸ, फार पुण्याचे काम आहे. हां, ಅದು कणेरी मठ म्हणजेच पुण्य आहे इथं. ಹಾಂ ನೀ ಓಕೆ. ಹಾಂ, ಅಲ್ಲಿಷ್ಟು ತಗೋದು, ಅದು ತಗೋ, ಪೂರಾ ಶೂಟಿಂಗ್ ತಗೋ. ಅಲ್ಲಿ ಒಳಗೆ ವಿರೇಚನ ನಶ್ಯ ನಾ ಹೇಳ್ತೀನಿ ನಮ್ಮನಿಂದ. ಇಲ್ಲಿ ನೋಡಿ, ಇಲ್ಲಿ ವಿರೇಚನ ನಶ್ಯ ಜಲೋಕಚರಣ ಬಸ್ತಿ ಪಿಂಡ ಸ್ವೇದ ಕಟ್ಟಿ ಜಾನುಬಸ್ತಿ ಉದವರ್ತನ ನೇತ್ರಪಾನ ಶಿರೋಧಾರ ವಾಮನ ಅಭ್ಯಂಗ ಸ್ವೇದಾನ. ಇಲ್ಲಿ ನೋಡಿ, ಇಲ್ಲಿ ಆರ್ಥೋಪೆಡಿಕ್ ಆರ್ಥೋಪೆಡಿಕ್ ಡಿಪಾರ್ಟ್ಮೆಂಟ್ ಇದೆ, ಮೆಡಿಕಲ್ ಡಿಪಾರ್ಟ್ಮೆಂಟ್, ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ ಇದೆ. ಎಲ್ಲ ಏನು ಬೇಕು ಆಲ್ ಇನ್ ಒನ್ ಇದೆ ಇಲ್ಲಿ. ಹಾಂ, ಅಂಥ ಅದ್ಭುತ ಇದು. ಹಾಂ, ನೋಡಿರಿ ಇಲ್ಲಿ ಒಮ್ಮೆ ಬರ್ರಿ ಇಲ್ಲಿ. ಹಾಂ, ಹೋಗೋಣ, ಒಳಗೆ ಹೋಗೋಣ, ರೈತರ ಸಮ್ಮೇಳನ ನಡೆದು ನೋಡೋಣ ಅಲ್ಲಿ ಏನೇನಿದೆ ಅಂತ.
ಮಠದವರು ನಾವು ಈ ಸಾವಯವ ಕೃಷಿಯನ್ನ ಚಳುವಳಿಯನ್ನಾಗಿಸುವಲ್ಲಿ ನಾವು ಮಠದವರೆಲ್ಲರೂ ಸೇರಿ ಏನು ಮಾಡ್ಲಕ್ಕೆ ಸಾಧ್ಯ? ನಾವು ಏನಾಗ್ಯಾವು, ಒಂದು ಪುಣ್ಯತಿಥಿ, ಒಂದು ಜಯಂತಿ, ಎರಡು ಫಿಕ್ಸ್ ಇರ್ತಾವ ನಮ್ಗೆ. ಖರೇನ ಸುಳ್ಳು? ಎರಡು ಫಿಕ್ಸ್ ಇರ್ತಾವ, ಒಂದು ಪುಣ್ಯತಿಥಿ, ಒಂದು ಜಯಂತಿ. ಮೂರನೇದು ಯಾವ್ದಪ್ಪ ಅಂತಂತಂದ್ರೆ ವಾಸ್ತು ಶಾಂತಿಗಳೆಲ್ಲ ನಮ್ಮವು, ನೀವು ಕಟ್ಟೋರಲ್ಲ, ನಾವು ಉದ್ಘಾಟನೆ ಮಾಡೋರು, ಪೂಜೆ ಮಾಡೋರು. ಮೂರು. ನಾಲ್ಕನೇದು ನಮ್ಮ ಕೆಲಸ ಏನಪ್ಪ ಅಂತಂದ್ರೆ, ಊರಾಗ ಯಾರು ಗುಡಿ ಕಟ್ಟಿದ್ರೆ ಅಂತಂದ್ರೆ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದು, ಕಳಸ ಇಡೋದು. ಯಾಕಂದ್ರೆ ಮ್ಯಾಗ ಏರ್ ಬಿದ್ದು ಸತ್ರ ಇದಕ್ಕೆ ಸಾಯ್ಲಿ, ಇದ್ರ ಹಿಂದೆ ಯಾರು ಇರಂಗಿಲ್ಲ ಅಂತ. ಏ ಗೃಹಸ್ಥರ ಕೈ ಹಚ್ಚಬಾರ್ದು, ಸನ್ಯಾಸಿಗಳ ಕೈ ಹಚ್ಚಬೇಕು. ಯಾಕಂದ್ರೆ ಇವಕ್ಕೆ ಯಾರು ಇರಂಗಿಲ್ಲ ಹಿಂದೆ. ಏರು ಬಿದ್ದೆಲ್ಲ ಮೂರ್ಖ ಭಾಳ ಜಾಣ್ರಪ್ಪ ನೀವೆಲ್ಲ ಗೃಹಸ್ಥರು. ಯಾರೇ ಸಾಮಾನ್ಯ ಮನುಷ್ಯರಲ್ಲ ನೀವು. ಏ ಅವಕ್ಕೆಲ್ಲ ಬ್ರಹ್ಮಚಾರಿಗಳು ಏರ್ಬೇಕ್ರಿ, ಸನ್ಯಾಸಿಗಳ ಕೈ ಹಚ್ಚಬೇಕ್ರಿ. ಏರ್ರಿ ಬಿದ್ರೆ ನೋಡಿ, ಯಾಕಂದ್ರೆ ನಿಮ್ಗೆ ಯಾರೂ ಇಲ್ಲ, ನಮ್ಗೆ ಹಿಂದೆ ಮುಂದೆ ಅದಾರ ಅಂತ ನಿಮ್ಮದು.
ಹೌದಪ್ಪ, ಆಗ್ಬೇಕಾದ್ರೆ ಸನ್ಯಾಸಿಗಳಾಗಿರ್ತೀವಿ. ಇನ್ನು ಐದನೇ ಕೆಲಸ ಏನು ಆಗಲೇ ಅಪ್ಪಗಳು ಹೇಳಿದಾರೆ, ಯಾರು ಲಗ್ನ ಕರೆದ್ರೆ ಅಂದ್ರೆ ಇಟ್ಟು ಅಕ್ಷತೆ ಹಾಕೋದು, ಮನೆಗೆ ಕರೆದ್ರೆ ಅಂದ್ರೆ ಪಾದ ಪೂಜೆ ಮಾಡ್ತೀವಿ, ಇಷ್ಟು ಮಾಡ್ತೀವಿ. ಆಮ್ಯಾಗ ಶ್ರಾವಣ ತಿಂಗಳದಾಗ ನೀವು ಬಂದ್ರಿ ಅಂದ್ರೆ ಇಟ್ಟು ಪ್ರವಚನ ಮಾಡೋದ, ಅದ್ರಾಗ ಈಗ ನಿಮಗೂ ಸೌಡಿಲ್ಲ. ಪ್ರವಚನ ಹೋದ್ರೆ ಹೆಣ್ಮಕ್ಳು ಇರ್ತಾರೆ, ಗಂಡಗಳು ಒಟ್ಟೆ ಇರಂಗೇ ಇಲ್ಲ. ನಾವು ಒಂದೊಂದು ಊರಾಗ ಇರ್ತೀನಿ, ಎಲ್ಲಿ ಹೋದ್ರು ಒಬ್ಬ ಈ ಊರನ್ ಗಂಡಸರು ಬರೀ ಹೆಣ್ಮಕ್ಳು ಕೂತಿರ್ಲಿ ಯವ್ವ ಅಂತೀನಿ ನಾನು. ಅವ್ರ ಹತ್ರ ಅವು ಅವಕ್ರು ಉದ್ಯೋಗಕ್ಕೆ ಹೋಗ್ಯಾವ್ರಿ ಅಂತ ನಾ ಅಂತೀನಿ. ಹೊತ್ತು ಮುಳುಗೋದ್ ಮುಂದೆ ಯಾವ ಉದ್ಯೋಗ ಯವ್ವ ಇವಕ್ಕ, ಅವು ಅವಕ್ಕ ಅವ್ರಿಗೆ ಗೊತ್ತಾಳ್ರಿ, ಅವು ನಮ್ಗೆ ಗೊತ್ತಾಗುವಲ್ಲ. ಹೊತ್ತು ಮುಳುಗ ಹೊಲ್ದಾಗೂ ಇರಂಗಿಲ್ಲ, ಮತ್ತು ಇವರು ಮನ್ಯಾಗೂ ಇರಂಗಿಲ್ಲ. ಹಂಗಾದ್ರೆ ಎಲ್ಲಿರೋರಪ್ಪ? ಎಲ್ಲಿರ್ಬೇಕು ಅಲ್ಲಿ ಕರೆಕ್ಟ್ ಇರ್ತಾರೆ. ಮತ್ತು ಒಂದು ಜರ ಹೊತ್ತಾತಂತಂದ್ರೆ ಲೇಜಿ ಮಾಡ್ಕೋತ ಮನೆ ಕಡೆ ಒಮ್ಮೆ ಈ ದಂಡಿಗೆ, ಒಮ್ಮೆ ಆ ದಂಡಿಗೆ, ಒಮ್ಮೆ ಈ ದಂಡಿಗೆ ಆ ದಂಡಿಗೆ, ಎಷ್ಟು ಚಂದಾಗ ಬರ್ತಿರ್ತಾರೆ ಮನೆ ಕಡೆ. ಅವ್ರು ಓಣ್ಯಾನವ್ರು ನಿಂತು ನಗ್ತಿರ್ತಾರೆ, ಬತ್ ನೋಡಿದ್ರು ಬತ್ ನೋಡಿದ್ರು. ಹೋಗಾಗಾರ ಬೇಸಿತ್ತು, ಬರಾಗ ಹಿಂಗೆ ಯಾಕಾಗ್ತದೆ? ಅವು ಮನ್ಯಾಗ ಬಂದ ಕೂಡಲೇ ದನಗಳು ಅಂತಾವು, ನಾ ಇಷ್ಟು ಹಾಲು ಕೊಟ್ಟಿನಿ, ಹಿಂಗ್ಯಾಕೆ ಜೋಲಿ ಹೊಡಿತೈತಿದು? ಆಕಳುಗಳು ಎಮ್ಮೆಗಳು ಅಂತಾವು. ಅವಕ್ಕೇನು ಗೊತ್ತಿವ, ಡೇರಿಗೆ ಹಾಕಿ ಆ ಡೇರಿಗೆ ಹಾಲು ಹಾಕಿ ರೊಕ್ಕ ತಗೊಂಡು ದಾರು ಕುಡಿದು ಬಂದಾನಂತ ಅವಕ್ಕೇನು ಗೊತ್ತೈತಿ? ನೋಡ್ರಪ್ಪ, ಅದಕ್ಕೆ ಇದು ಒಂದು ಮಹತ್ತರ ಪ್ರಯೋಗ ಪೂಜ್ಯರಿಂದ ಮಾರ್ಗದರ್ಶನ ಆಗಬೇಕು. ಆಮೇಲೆ ನಮ್ಮ ಪರಮ ಪೂಜ್ಯರ ಮಠಗಳು, ಇದರಲ್ಲಿ ಭೂಮಿ ಇಲ್ಲದಂಥ ಮಠಗಳಾಗಿರಬಹುದು, ಅಲ್ಪ ಭೂಧಾರಣೆಯುಳ್ಳಂಥ ಮಠಗಳಾಗಿರಬಹುದು, ಮತ್ತು ಸಾಕಷ್ಟು ಜಮೀನನ್ನು ಹೊಂದಿದಂಥ ಮಠಗಳು, ಹಿಂಗೆ ಮೂರು ಕೆಟಗರಿ ಮಾಡಿ ಆ ಮಠಾಧೀಶರು ಇವ್ರು ಏನು ಮಾಡಬಹುದು, ಇವ್ರು ಏನು ಮಾಡಬಹುದು, ಇವ್ರು ಏನು, ಮತ್ತು ನಾವು ಯಾರು ಏನು ಮಾಡಿದ್ರು ನಿಮಗಾಗೆ ಮಾಡ್ಬೇಕಲ್ಲ. ನೋಡ್ರಿ, ಮನಸ್ಸನ್ನು ಅರಳಿಸ್ಲಿಕ್ಕೆ ಮಠಗಳನ್ನು, ಮಠಾಧೀಶರನ್ನ, ಧರ್ಮದರ್ಶಿಗಳನ್ನು ಬಿಟ್ಟರೆ ಮತ್ತೆ ಯಾರಿಗೂ ಎದರಿಂದೂ ಅರಳಿಸೋಕ್ಕಾಗಿಲ್ಲ. ರೊಕ್ಕ ಕೊಟ್ಟರೆ ಅರಳುವುದಲ್ಲ, ಅಧಿಕಾರ ಕೊಟ್ಟರು ಅದು ಅರಳುವುದಲ್ಲ, ಮತ್ತಿನ್ ಎಲ್ಲಿ ಹೋಗಿ ಏನು ಪ್ರವಾಸ ಮಾಡಿಸ್ಕೊಂಡು ಬಂದರೂ ಅರಳುವುದಲ್ಲದು. ಅದಕ್ಕೆ ಅಧ್ಯಾತ್ಮದ ಮಾತುಗಳೇ ಮತ ಮನಗಳನ್ನು ಅರಳಿಸುವಂಥವುಗಳು. ಆ ಕೆಲಸಕ್ಕಂತ ನಮ್ಮ ಹಿರಿಯರಿಗೆ ಆಶ್ರಮಗಳನ್ನು, ಮಠಗಳನ್ನು, ಧರ್ಮ ಸಂಸ್ಥೆಗಳನ್ನು ನಿರ್ಮಾಣ ಮಾಡ್ಯಾರ. ಆ ದೃಷ್ಟಿಯಿಂದ ಪೂಜ್ಯರ ಮಾತುಗಳೇ ತಮ್ಮ ಮನಗಳನ್ನು ಅರಳಿಸುವಂಥವು ಅಂದಾಗ ಆ ಪೂಜ್ಯರ ಮಾತುಗಳನ್ನು ಮತ್ತು ಪೂಜ್ಯರ ಮಠಗಳು, ಪೂಜ್ಯ ಸಂಸ್ಥೆಗಳು ಕೃಷಿ ಕಾಯಕದವರನ್ನು ಪರಿವರ್ತಿಸುವ ಸಲುವಾಗಿ ಏನೇನು ಮಾಡಲಿಕ್ಕೆ ಸಾಧ್ಯ, ಏನೇನು ಮಾಡಲಿಕ್ಕೆ ಸಾಧ್ಯ.
ಏನು ನಮ್ಮ ಮಠಗಳು ಬೀಜಗಳನ್ನು ಕೊಟ್ಟು ಪ್ರಸಾದ ರೂಪದಲ್ಲಿ ಬೀಜ ನಿಮಗೆ ಕೊಟ್ಟರೆ ಆ ಬೀಜ ಇವು ಪ್ರಸಾದ ಗುರುಗಳು ಕೊಟ್ಟರು ಅಂತ ಬೆಳಿಬೇಕು. ಅವು ದೇಶಿ ಬೀಜಗಳು ಗುರುಗಳ ಹೇಳಿಸಿ ತಯಾರು ಮಾಡಿಸಿದ್ರು. ಮತ್ತು ಅದು ವಿಷಯ ಬರುವುದೈತಿ ಮುಂದೆ, ಅದರ ಜವಾಬ್ದಾರಿನೂ ತಗೊಳ್ಳೋದಾರ. ನಾ ಎಲ್ಲನೂ ಮಾತಾಡಿ ಮುಗಿಸೋದು ಬೇಡ. ನಮ್ಮ ಮಠಗಳಲ್ಲಿ ಜಾತ್ರೆಗಳು ನಡೀತಾವೆ. ಆ ಜಾತ್ರೆಗಳಲ್ಲಿ ಯಾರ್ಯಾರ್ದೋ ಸತ್ಕಾರ ಮಾಡ್ತೀವ್ರಿ. ಇನ್ನು ಮುಂದೆ ನಮ್ಮೂರು ಜಾತ್ರೆಯಾಗ, ನಮ್ಮ ಮಠಗಳ ಜಾತ್ರೆಯಾಗ ಚಲೋ ರೈತನ ಸನ್ಮಾನ ಮಾಡಬೇಕು. ಊರಾಗ ಸಾವಯವ ಕೃಷಿ ಮಾಡಿದವನು ಅಥವಾ ಪ್ರಗತಿಪರ ರೈತ ಅಂತೇನದ ಅವನು ಸನ್ಮಾನ ಆಗ್ಬೇಕು. ನಮ್ಮೂರು ಜಾತ್ರೆಯಾಗ ಊರಾಗ ಇದ್ದುಕೊಂಡಂಥ ನಾಯ್ದರವನ್ ಸತ್ಕಾರ ಆಗ್ಬೇಕು, ಕುಂಬಾರವನ್ ಸತ್ಕಾರ ಆಗ್ಬೇಕು, ಕಂಬಾರನ್ ಸತ್ಕಾರ ಆಗ್ಬೇಕು, ಪತ್ತಾರನ್ ಸತ್ಕಾರ ಆಗ್ಬೇಕು. ಏನೇನು ಕೃಷಿ ಕಾಯಕದ ಪೂರಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥ ಕುಶಲಕರ್ಮಿಗಳು ಅಂತ ಏನದಾರ ಇವತ್ತು ಇನ್ನೂ ಊರಾಗ ಅದಾರ. ಪಾರಂಪರಿಕ ಕಲೆಗಳನ್ನು ಉಳಿಸಿ ಬೆಳೆಸಿಕೊಂಡು ಬಂದಂಥವ್ರು ಏನದಾರ, ಇವರ ಸತ್ಕಾರಗಳು ನಮ್ಮ ಮಠಗಳಲ್ಲಿ ಆಗಬೇಕು. ನಾಲ್ಕನೇದಾಗಿ ನಮ್ಮ ಮಠಗಳಲ್ಲಿ ಏನು ಉತ್ಸವ ನಡೀತಾವು, ಆ ಮಠದ ಉತ್ಸವಗಳಲ್ಲಿ ಗೋವುಗಳ ಪ್ರದರ್ಶನ, ದೇಶಿ ಎತ್ತುಗಳ ಪ್ರದರ್ಶನ, ಅವುಗಳಿಗಾಗಿ ಸಾಕಷ್ಟು ನಾವು ಬಹುಮಾನಗಳನ್ನು ಇಡಬೇಕು. ನಾವು ಹಿಂಗ ಶುರು ಮಾಡಿದೆವು. ನಂಬರ್ ಒಂದು ಹಾಕು ಬಂದಂಥ ಹಸುವಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಿವಿ, ಸೆಕೆಂಡ್ ಬಂದವ್ರಿಗೆ ಐವತ್ತು ಸಾವಿರ, ಮೂರನೇ ನಂಬರ್ ಬಂದವ್ರಿಗೆ ಇಪ್ಪತ್ತೈದು ಸಾವಿರ. ಹಿಂಗೆ ಎದೆದ ಥರ ಖರ್ಚು ಮಾಡ್ತಿರ್ತೀವಿ ನಾವು. ಬ್ಯಾಡ್ರಿ, ಹತ್ತು ಸಾವಿರ, ಐದು ಸಾವಿರ, ಮೂರು ಸಾವಿರ ಕೊಟ್ಟರು ನಮ್ಮ ರೈತರು ಖುಷಿ. ನಮ್ಮಲ್ಲಿ ಈಗ ನಮ್ಮ ಮಂಗೇಶಿಯವ್ರು ಹೇಳಿದ್ರಲ್ಲ, ಅದೇ ಸ್ಥಿತಿ ಇರ್ತಿಲ್ಲ ಆಕಳುಗಳು. ಅದರ ತಮ್ಮ ಶರಣಕ್ಕೆ ವಿನಂತಿ ಏನಂದ್ರೆ, ನಾನು ವರ್ಷಕ್ಕೆ ದಿನಕ್ಕೆ ಹತ್ತೂರು ಪಾದಯಾತ್ರೆ ಮಾಡಿದೆ. ಹತ್ತೂರು ದಿವ್ಸಕ್ಕೆ. ನಮ್ಮಲ್ಲಿ ಊರು ಸಣ್ಣ ಸಣ್ಣದಾಗ ಅದಾವ್ರೆ, ಎರಡು ಮೂರು ಕಿಲೋಮೀಟರ್ದಾಗ ಊರು ಅದಾವ. ಒಂದು ಎರಡು ಮೂರು ತಿಂಗಳು ಮುಂಚೆನ ಎಲ್ಲ ಊರುಗಳಿಗೆ ಸುದ್ದಿ ಕಳಿಸಿ ನಾವು ಬರ್ತೀವ್ರಪ್ಪ ಹಂಗೆ ಹಿಂಗೆ ಅಂತ ಹೇಳಿ ನೀವು ಉಪಸ್ಥಿತರಿರ್ಬೇಕು, ನಿಮ್ಮ ಆಕಳ ಎತ್ಗಳು ಇದ್ದು ಅಂದ್ರೆ ಶೋಭಾಯಾತ್ರೆಗೆ ತೊಗೊಂಡು ಬರ್ರಿ ಅಂತ. ಎರಡು ಮೂರು ಆಕಳುಗಳು ಸಿಗ್ತಿದ್ದಿಲ್ಲ ಊರಾಗ. ಆದ್ರೆ ಇವತ್ತು ಒಂದು ಹತ್ತು ಹನ್ನೆರಡು ವರ್ಷದ ನಂತರ ನಮ್ಮಲ್ಲಿ ಎಪ್ಪತ್ತು ಪರ್ಸೆಂಟ್ ಮನೆಗಳಲ್ಲಿ ಆಕಳುಗಳದಾವ. ಬೇಕಾದವ್ರ ಮನ್ಯಾಗ ಹೋದ್ರೆ ಒಂದು ಜವಾರಿ ಆಕಳು ಸಿಗ್ತೈತೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮೂರರಿಂದ ಐದು ಲಕ್ಷ ಹಸುಗಳ ಸಂಖ್ಯೆ ಹೆಚ್ಚಾಗ ಕೊಲ್ಲಾಪುರ ಜಿಲ್ಲೆಯಲ್ಲಿ ಹೆಚ್ಚಾಗ. ಅಂದ್ರೆ ಧರ್ಮ ಕಾಯೋರ್ ಹೆಗಲೈತಲ್ಲ, ಇದು ಸಾದಾ ಇಲ್ಲ.
ಭಾಳ ದೊಡ್ಡ ಕೆಲಸ ಆಕೈತಿ. ಮುಂದೆ ದನಗಳ ಪ್ರದರ್ಶನ ಐತಿ, ಅದರ ಮೇಲೆ ಚಿಂತನ ಮಂಥನಗಳು ನಡೀತವೆ, ಭಾರಿ ಆಯ್ತು. ಅದನ್ನು ನಮ್ಮ ಚಂದ್ರಶೇಖರ ಶ್ರೀಗಳು ಏನೇ ಇಲ್ಲ ಅಂತ ಹೇಳ್ತಿದ್ರು, ಅಪ್ಪುಗಳ ಜಿಲ್ಲಾವಾರು ನಾವು ಇದನ್ನು ಮಾಡೋಕ್ಕೆ ಶುರು ಮಾಡೋಣ, ಪ್ರತಿ ಜಿಲ್ಲೆಯ ಮಠಗಳೆಲ್ಲ ಸೇರಿ ನಾವು ಇಂಥ ಜಾತ್ರೆ ಮಾಡೋಣ, ಮಾಡಿ ಯಾರ್ಯಾರು ಏನೇನು ಅದನ್ನು ನಮ್ಮ ಆನಂದವರು ಬೀಜಕ್ಕಾಗಿ ಮಠಗಳು, ಪ್ರಸಂಸ್ಕರಣದ ಜವಾಬ್ದಾರಿಯನ್ನು ಹೊರುವಂಥ ಮಠಗಳು, ಉದ್ಯೋಗಗಳನ್ನು ನೀಡುವಂಥ ಮಠಗಳು ಅಂಥೇಳಿ ಯಾರ್ಯಾರಿಗೆ ಏನೇನು ಸಾಧ್ಯತೆ, ಆಮೇಲೆ ಯಾವ್ಯಾವುದನ್ನು ವಸ್ತುಗಳನ್ನು ಉತ್ಪಾದನೆಯನ್ನು ಮಾಡುವಂಥ ಮಠಗಳು, ಪ್ರಬೋಧನೆಯನ್ನು ಮಾಡುವಂಥ ಮಠಗಳು ಅಂಥೇಳಿ ಹಿಂಗೆ ನಾವು ಮಾಡೋಣ ಎನ್ನುವಂಥ ವಿಚಾರ ಮಾಡಕತ್ತೀವಿ. ಈಗ ನಾನು ಹೆಚ್ಚು ಮಾತಾಡಲಾರ್ದ ಇದ್ರ ಸಲುವಾಗಿ ಸೇರಿವಪ್ಪ. ಇನ್ನು ಊಟಕ್ಕೆ ಹೋಗ್ತೀವಿ ಸದ್ದ, ಊಟ ಮಾಡಿ ಮತ್ತೆ ಎರಡೂವರೆಗೆ ಇಲ್ಲಿ ಸೇರ್ತೀವಿ. ಸೇರಿ ಒಂದು ಒಂದೂವರೆ ತಾಸು ಮತ್ತೆ ಮುಂದಿನ ವಿಷಯಗಳ ಕುರಿತು ನಿಮ್ಮದು ಜವಾಬ್ದಾರಿ ಅದಾವು, ನಮ್ಮೂ ಜವಾಬ್ದಾರಿ ಅದಾವು. ನೀವು ಸಹಿತ ಜಾತ್ರೆಗೆ ಬಂದಂಗೆ ಸುಮ್ಮ ಆ ಕಡೆ ಈ ಕಡೆ ಹಿಂಗೆ ಬೇಡ, ಇದನ್ನು ಗಂಭೀರವಾಗಿ ಚಿಂತನೆ ಮಾಡು ಮಾಡಿ ಇದ್ರೊಳಗೆ ನಮ್ಮ ನಮ್ಮ ಜವಾಬ್ದಾರಿ ನಾವು ಹೊರಗೆ ತಯಾರಾಗೋಣ. ಆಗ್ಲಿಂದ ಯಾಕೆ ಬರೋದಿಲ್ಲ ರಿಸಲ್ಟ್? ಬಂದೇ ಬರ್ತೈತೆ. ಸುರಿಗೆ ಬರ್ತಿದ್ದಿಲ್ಲ, ಈಗ ಬೇಕಾದಂಗೆ ಬರ್ಲಕತ್ತೈತಿ. ಈಗ ಸಾವಯವ ರೈತ ಅಂತಾನೆ ಇಷ್ಟು ರೊಕ್ಕ ಕೊಟ್ರೆ ನಾ ಕಾಳು ಕೊಡ್ತೀನಿ ನೋಡು ಅಂತಾನ ಆ ಸ್ಥಿತಿಗೆ ಬರಾಕತ್ಯಾನ. ಭಾಳ ಜನ ರೈತರು ಅನ್ನಕತ್ಯಾರ ಈಗ, ಹೆಂಗಪ್ಪ ಬೆಲ್ಲ ಹೆಂಗೆ ಕೊಡ್ತಿ? ಎಪ್ಪತ್ತೈದು ರೂಪಾಯಿ ಬಂದ್ರೆ ಕೊಡ್ತೇನೆ ರೀ, ಇರ್ಲಿಕ್ಕಂದ್ರೆ ಕೊಡೋದಿಲ್ಲ ಅನ್ನಕ್ಕೆ ಶುರು ಮಾಡ್ಯಾರ. ಅರ್ಶಿನ ಎಷ್ಟು ಕೊಡ್ತೀಪ್ಪ? ಏ ಇಷ್ಟು ಬಂದ್ರೆ ಕೊಡ್ತೀವ್ರಿ, ಇರ್ಲಿಕ್ಕಂದ್ರೆ ಇಲ್ಲ ತೊಗೊಳಕತ್ಯಾರ. ಎಣ್ಣೆ ಮೂರ್ನೂರು ರೂಪಾಯಿ ಕಿಲೋ ಎಣ್ಣೆ ಖರೀದಿ ಮಾಡಕತ್ತೈತ್ ಮಂದಿ, ಗಾಣದ ಎಣ್ಣೆ. ನೂರಾರು ಜನ ಯುವಕರು ಗಾಣ ಹಾಕಿದ್ರು ಗಾಣದ ಎಣ್ಣೆ. ಈಗ ಹಳ್ಳ್ಯಾನ ಮಂದಿ ಸಹಿತ ಗಾಣದ ಎಣ್ಣೆ ಉಣ್ಣಕ್ಕೆ ಶುರು ಮಾಡಿದ್ರು ಎಲ್ಲ. ಆ ಕುಶಿಬಿ ಶೇಂಗಾದ ಎಣ್ಣೆ ಎಲ್ಲನೂ ಒಟ್ಟು ಗಾಣದ ಎಣ್ಣೆ ಶುರು ಮಾಡೈತ್ ಮಂದಿ. ಅಂದ್ರೆ ಬಹುತೇಕ ಕುಲಿಮ್ಯಾಗ ಕಬ್ಬಿಣ ಕಾಯ್ದೈತಿ, ಈಗ ಬಡಿದ ಅಟ್ಟ ಉಳ್ದೈತಿ, ಆಕಾರ ತಗೊಳಕ್ ಹತ್ತೈತಿ. ಅದಕ್ಕೆ ಸಲಾಗಿ ಇಂಥ ಒಂದಿಷ್ಟು ಕಾರ್ಯಕ್ರಮಗಳಾಗಿ ನಾವು ಪರಸ್ಪರದವರು, ನಾವು ಮಠಗಳು ನಮ್ಗೆ ಇಲ್ಲಿ ತನಕ ದಾರಿ ಬಿಡಿಸಿಲ್ಲ, ದಾರಿ ಹಿಡಿಸೋ ಕೆಲಸನ ಮಾಡ್ಯಾವ. ಅದಕ್ಕೆ ಪೂಜ್ಯರು ಈ ಇದ್ರೊಳಗೆ ಗಮನ ಹರಿಸಿದ್ದು ಇನ್ನೂ ಏನೇನು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದಾಗಿನ ಇದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಮಧ್ಯಾಹ್ನ ಅದೊಂದು ಸತ್ರ ಮಾಡಿ ಅದರ ನಂತರ ಒಂದು ವೀಕ್ಷಣಾ ಸತ್ರ ಇದೆ. ಒಂದು ಎರಡು ಗಂಟೆ ಇಲ್ಲಿಯೇ ಕೆಲವೊಂದು ಪ್ರಕಲ್ಪಗಳನ್ನು ನೋಡೋದು. ಯಾವ್ಯಾವ ಪ್ರಕಲ್ಪಗಳು? ಒಂದು, ಆ ಕೃಷಿ ವಿಜ್ಞಾನ ಕೇಂದ್ರದ ಹಿಂದಿನ ಮೊದಲು ನಿಮ್ಮ ಮನೆಯೊಳಗೆ ಮಾಡ್ಲಿಕ್ಕೆ ಬರುವಂಥ ದ್ರಾವಣಗಳು, ಒಂದು ನಲವತ್ತು ಪ್ರಕಾರದ ದ್ರಾವಣಗಳನ್ನು ಯಾವ ರೀತಿ ಮಾಡಬೇಕು ಅಂತ ಅದಕ್ಕೊಂದು ಪ್ರಾತ್ಯಕ್ಷಿಕ ಕೇಂದ್ರವನ್ನು ಅಲ್ಲಿ ಮಾಡೀವಿ, ಅದನ್ನು ನೋಡಿ ಬರ್ಬೋದು. ಅದರ ಪಕ್ಕದೊಳಗೆ ಒಂದು ಬ್ಯಾಗ್ ಫಾರ್ಮಿಂಗ್ ಅಂತ ಮಾಡೀವಿ. ಅಂದ್ರೆ ನಿಮ್ಮ ಮನೆ ಸುತ್ತಮುತ್ತ ಬದುವಿನ್ಯಾಗ ಹುಲ್ಲು ಇರ್ತೈತಲ್ಲ, ಅದ್ರ ಮ್ಯಾಗ ಸಹಿತ ಚೀಲ ತುಂಬಿಟ್ಟು ಯಾ ಕಸನ ಭಾಳ ಐತ್ರಿ ಹೊಲದಾಗ ಅಂತಂದ್ರೆ ಅಂದ್ರೆ.